ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇದು ಕುಷ್ಟಗಿ ಎತ್ತಿನ ಸಂತೆ ಎರಡನೇ ಭಾಗ ವಿಡಿಯೋ ಇದು. ನಿಮಗೆಲ್ಲ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ ಕುಷ್ಟಗಿ ಸಂತೆಯಲ್ಲಿ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹನುಮಂತ.
ಹನುಮಂತ. ಯಾವ್ರಿ?
ಆಗ್ಯದ ನೋಡ್ರಿ ಹನುಮಂತ.
ಓಕೆ. ವ್ಯಾಪಾರ ಏನೇ ಕೇಳ್ತಾ ಇದ್ದಾರೆ? ಊರುಗಳು ಯಾರು ಕೇಳ್ತಾ ಇದ್ದಾರಾ?
ಕೇಳ್ತಾರ್ರಿ, ಕೇಳ್ತಾರ, ಸ್ವಲ್ಪ ಕಮ್ಮಿ ಕೇಳ್ಯಾರ. ಕಮ್ಮಿ ಕೇಳಕತ್ತಾರ.
ಎಷ್ಟು ತನಕ ಬೇಡ್ಯಾರಿ?
70 80 ಅಂತಾರ್ರಿ.
70 80 ಕೇಳ್ತಾರ.
ಹಾ,
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
85 ಆರು ಕೊಟ್ಟು ಬಿಡ್ತೀನಿ ನೋಡು.
85 ಬಂದ್ರೆ ಬಿಡ್ತೀರಾ?
ಐತೆ ಹೆಂಗಿರೈತಿ?
ಹಲ್ಲು
ನಾಲ್ಕಲ್ಲ ಎರಡಲ್ಲ.
ನಾಲ್ಕಲ್ಲು ಎರಡಲ್ಲ. ಗಳಕ್ಕೆ ಹೆಂಗವಣ?
ಬೇಕಾದ ಹೊಡಿ ನೀರು.
ಬೇಕಾದಂಗೆ ಎರಡು ಕಡೆ ರೂಢಿ ಅದಾವ.
ಹಾ, ಎರಡು ಕಡೆ ರೂಢಿ ಅದಾವ, ರೆಕಾರ್ಡ್ ಆಗತ್ತ.
ಮೇಲಕ್ಕೆ ಹೆಂಗವ?
ಹಾ, ಮೇಕ್ ಮೇಕ್ ಚಲೋ ಅದಾವ, ಎಲ್ಲ ರೆಕಾರ್ಡ್ ಆಗತ್ತೆ ಈಗ.
ಮೇಲಕ ಮೇಯಕ ಚಲೋ ಅದಾವ.
ಎಲ್ಲರ ಕಡೆ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ. ಅನ್ನೋರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಒಂದಿಷ್ಟು ಊರುಗಳು ತಂದಿದ್ದಾರೆ. ಫಸ್ಟ್ ಅನ್ನೋರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ,
ಹಾ ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮಲ್ಲಪ್ಪ ರೀ.
ಮಲ್ಲಪ್ಪ. ಯಾವರು?
ಕಲಾಲ್ ಬಂಡಿ.
ಕಲಾಲ್ ಬಂಡಿ. ಎಷ್ಟು ಜೋಡಿ ತಂದ್ರಿ ಅಣ್ಣ ಸಂತೆಗ?
ಒಂದು 10 ಹೊಡಿತಂದ್ರಿ.
10 ಜೋಡಿನಾ?
10 ಹೊಡಿತಂದ್ರಿ ಮರಕ್ಕೆ.
ಓಕೆ, ಅಂದ್ರೆ 20 ಊರುಗಳು ತಂದೀರಾ?
ಹೌದ್ರಿ.
ಓಕೆ, ಈ ಜೋಡಿ ಏನು ಹೇಳ್ತಿದ್ರ?
ಇವು 68 ರೀ.
68. ಹಲ್ ಮಾಡಿಲ್ಲ?
ಇನ್ನೂ ಮಾಡಿಲ್ಲ.
ಗಳೆ ಏನೋ ರೂಢಿ ಮಾಡೀರಿ?
ಇಲ್ರಿ, ಇನ್ನೂ ರೂಢಿ ಮಾಡಿಲ್ಲ.
ಇನ್ನೂ ರೂಢಿ ಮಾಡಿಲ್ಲ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಇವು 60,000.
60 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ಒಂದೆರಡು ಊರುಗಳಿದೆ, ಕಾಕರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಊರುಗಳು ತೋರಿಸ್ತೀನಿ. ಈ ಥರ ಇದೆ ನೋಡಿ, ಸಣ್ಣ ಜೋಡಿನೇ ಇದು. ಹಿಂಗಾಲ್ಗು ಎಲ್ಲ ಸುದ್ದಾಗಿದೆ, ಕೊಂಬು ಮಕ ಎಲ್ಲ ಸುದ್ದಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಅಂಬರೀಶ್.
ಅಂಬರೀಷ್. ಯಾವ್ರು?
ಎಡ್ಡೋಣಿ.
ಓಕೆ, ಏನು ಹೇಳ್ತಾರಣ್ಣ ಜೋಡಿ?
ಜೋಡಿ 85 ಹೇಳಿದ್ರು.
85. ಇವು ಜವಾರಿನಾ?
ಜವಾರಿ, ಪಕ್ಕ ಜವಾರಿ.
ಹಾಲು ಮಾಡಿಲ್ಲೇನು?
ಇನ್ನೂ ಎರಡು ಹಾಲು ಮಾಡಿಲ್ಲ.
ಗಳಕ್ಕೆ ಹೆಂಗ ಅಣ್ಣ?
ಇನ್ನ ಈಗ ಹೊಡೆದಿವ್ರಿ, ಅಪ್ಪಳೆ ಸುಪ್ಳೆ ಈಗ ಹೊಡಿವಿನ.
ಅಷ್ಟೇ ಸರಿಯಾಗಿ ಉಡಿದ್ದೀರಾ? ಓಕೆ, ಎಷ್ಟು ಬಂದರೆ ಬಿಡ್ತೀರಣ್ಣ ಫೈನಲ್?
ನಾವು 75 ಬಂದ್ರೆ ಬಿಡ್ತೀವಿ ನೋಡ್ರಿ.
75. ಫ್ರೆಂಡ್ಸ್, ಈ ಜೋಡಿ ಊರುಗಳು 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನನ್ನ ಹೆಸರು ಅಂಬರೀಶ್ ಅನ್ನಲ್ಲ.
ಹಾಂ,
ಮೊಬೈಲ್ ನಂಬರ್ 91 13 89 89 84.
91 13 89 89 84. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮಗೆ ಊರುಗಳು ತೋರಿಸ್ತೀನಿ. ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ.
2,000 ಕಮ್ಮಿ 1 ಲಕ್ಷ.
ನೋಡ್ತಾರೆ. ಎಷ್ಟು ಎರಡಲ್ಲ?
ಎರಡಲ್ಲಿ ನೋಡಿ, ಎರಡು.
ಹಾಂ, ಎರಡಲ್ಲ.
ನಾಲ್ಕಲ್ಲಿ ಐತ್ರಿ ಇದು. ಒಂದಲ್ಲಿ ಕೆಡವೈತ್ರಿ, ಒಂದಲ್ಲ ಕೆಡವೈತ್ರಿ, ಇನ್ನೂ ಒಂದಲ್ಲಿ ಕೆಡವಿಲ್ಲ.
ನಾಲ್ಕಲ್ಲ? ಹಾಂ ಹಾಂ ಹಾಂ. ಈಗ ನಾಲ್ಕಲ್ಲಿಗೆ ಬಂದೈತೆ ಅಂದ್ರ ಅಲ್ಲೆಲ್ಲ ತೋರಿಸಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಖಾಜೆ ಸಾಬ್. ಯಾವ್ರು? ಏನು ಹೇಳ್ತೀರಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳ್ತಿದ್ದೀರಾ?
98.
88, 98.
98.
ಓಕೆ, 98,000 ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗಣ್ಣ? ಗಳಕ್ಕೆ ರೂಢಿ ಅದಾವ? ಎರಡು ಕಡೆ ರೂಢಿ ಅದಾವ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ ಒಂದು ಅಂದಾಜು ನೋಡಿ ಹೇಳ್ತಾರೆ ವ್ಯಾಪಾರ ಬಂದಾಗ. ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಚಂದ್ರಪ್ಪ.
ಚಂದ್ರಪ್ಪ. ಯಾವೂರು? ಓಕೆ, ಏನು ಹೇಳ್ತೀರಾ ಊರುಗಳು ವ್ಯಾಪಾರ?
90,000.
90,000. ಅಲ್ಲೂ ಆರಲ್ಲಿ ಎರಡು ಸೇಮವ?
ನಾ ಆರಲ್ಲ.
ಗಳಕ್ಕೆ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ? ಮೈಲಕ್ಕೆ ಹೆಂಗವ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
80,000 ಬಂದ್ರೆ ಬಿಡೋ ಫೈನಲ್.
80,000. ಫ್ರೆಂಡ್ಸ್ ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳಕ್ಕೆ ಎರಡು ಕಡೆ ರೂಢಿ ಇದೆ ಅಂತ ಹೇಳ್ಯಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನೀವೇನು ಬಂದಾರ?
Mobile number
93 93 53 37 89 28.
93 53 37 89 28. ನಿಮ್ಮ ಹೆಸರು?
ಚಂದ್ರಪ್ಪ ಚಳ್ಳಾರಿ.
ಚಂದ್ರಪ್ಪ. ಫ್ರೆಂಡ್ಸ್, ಇಲ್ಲೊಂದು ಹೋರಿ ತಂದಿದ್ದಾರೆ ಬ್ರದರ್, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಹೋರಿ ತೋರಿಸ್ತೀನಿ, ಈ ಥರ ಇದೆ ನೋಡಿ. ಇನ್ನು ಹಲ್ ಮಾಡಿಲ್ಲ ಅಣ್ಣ ಇದು?
ಇನ್ನೂ ಅಲ್ಲಿ ಮಾಡಿಲ್ಲ.
ಹಲ್ ಮಾಡಿಲ್ಲ. ಗಳೆ ಏನೋ ರೂಢಿ ಮಾಡಿರಲ್ಲ?
ಹಾಂ, ಓಡೈತೆ.
ರೂಢಿ ಐತಾ? ಹೆಚ್ಚಾಗಿ ಬಂಡಿ ಅಷ್ಟೇ ಹೋಗ್ತದ ಏನು?
ಬಂಡಿ ಇಲ್ರಿ, ಗಳೆ ಅಷ್ಟೇ.
ಗಳೆ ಅಷ್ಟೇ ಹೋಗ್ತದ. ಓಕೆ, ನಿಮ್ಮ ಹೆಸರಣ್ಣ?
ಹೆಸರು ಹೇಳಿ. ಮುತ್ತಣ್ಣ ಅಂತ.
ಮುತ್ತಣ್ಣ. ಯಾವರು?
ಕಂದಕೂರು.
ಕಂದಕೂರು. ಏನು ಹೇಳ್ತಾರಣ್ಣ ವ್ಯಾಪಾರ?
42 ಹೇಳ್ತಾರೆ.
42,000. ಓಕೆ, ಇನ್ನು ಹಲ್ ಮಾಡಿಲ್ಲ, ಗಳೆ ಸರಿಯಾಗಿ ಓಡಿದ್ದೀರಾ. ಅಂದರೆ ಇದು ಕುಂಟಿ ಅಷ್ಟೇ ಹೋಗ್ತದೇನು? ಕುಂಟಿ ಅಂತೀರ ಏನಂತೀರ?
ಗುಂಟಿ ಎಲ್ಲ ಹೋಗ್ತದೆ.
ಕುಂಟಿ ಎಲ್ಲ ಹೋಗ್ತದ, ಬಂಡಿ ಹೋಗಲ್ಲ.
ಬಂಡಿ ಅಷ್ಟೇ ಇಲ್ಲ, ಬಂಡಿ ಇಲ್ಲ.
ಬಂಡಿ ಅಷ್ಟೇ ರೂಢಿ ಇಲ್ಲೇನೋ.
ಇಲ್ಲ ಬಂಡಿ.
ಓಕೆ, ಮೇಲಕ್ಕೆ ಹೆಂಗೈತೆ ಅಣ್ಣ ಇದು? ಮೇಯಕ ಮೇಯಕ್ಕೆ ಚಲೋ ಐತಾ?
ಮೇಕೆಲ್ಲ ಬೇಸಿದೆ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಊರಿ ಫೈನಲ್?
ಹೆಚ್ಚು ಕಡಿಮೆ 2,000 ಕಮ್ಮಿ 40,000 ಲೆಕ್ಕ ಹಿಡ್ದೀವಿ.
38,000 ಬಂದ್ರೆ ಬಿಡ್ತೀರಾ?
38 ಆದ್ರೆ ಬಿಡ್ಬೇಕಂತ.
ಓಕೆ ಫ್ರೆಂಡ್ಸ್, ಈ ಊರಿ 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
ನಂಬರು 88
88
61
88 61
22 11 50.
22 11 50.
ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ. ಅವು ಎರಡು ಜೋಡಿ ಅಣ್ಣ? ಇದು ಒಂದು ಸಿಂಗಲ್ ಅದ? ಓಕೆ, ಇದೊಂದು ಸಿಂಗಲ್ ಇದೆ, ಒಂದು ಜೋಡಿ ಆ ಕಡೆ ಒಂದು ಜೋಡಿ ಇದೆ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ರಾಜ ಸಾಬ್.
ಕಾಜೆ ಸಾಬ್. ಯಾವೂರು, ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಸಂಕೊಪ್ಪ. ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆ.
ಕೊಪ್ಪಳ ಜಿಲ್ಲೆ. ಓಕೆ, ಏನು ಹೇಳ್ತೀರಣ್ಣ ಅಂದರೆ ಸಿಂಗಲ್ ಊರಿ?
42 ಹೇಳ್ತೀನಿ.
42,000ನಾ?
ಹಾಂ, ಅಲ್ಲಿ ಎರಡಲ್ಲಿ ಇದೆ.
ಅಲ್ಲೂ ಎರಡಲ್ಲಿನೇ ಆಯ್ತಾ?
ಹ್ಞೂ ಹ್ಞೂ.
ಓಕೆ, ಗಳೆ ಏನೋ ರೂಢಿ ಐತಾ?
ಹಾಂ, ರೂಢಿ ಐತಣ್ಣ.
ಎರಡು ಕಡೆ ರೂಢಿ ಐತಾ?
ಎರಡು ಕಡೆ ರೂಢಿ ಐತೆ.
ಓಕೆ, ಎಷ್ಟು ಬಂದರೆ ಬಿಡ್ತೀರಾ ಫೈನಲ್?
38 ಬಂದ್ರೆ ಬಿಡ್ತೀವಿ.
38.
ಹಾಂ,
ಫ್ರೆಂಡ್ಸ್, ಈ ಊರಿ ಸಿಂಗಲ್ ಇದೆ, 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಗಳೆ ಅಂದರೆ ಬಂಡಿ ಎಷ್ಟು ಹೋಗ್ತದ ಅಣ್ಣ?
ಎರಡು ಗಳೆವು, ಎರಡು ಬಂಡಿ.
ಎರಡು ಗಳೆ ಗಿಳೆ ಎರಡು ಎರಡು ಮಗಳು ಹೋಗ್ತದಾ?
ಹಾಂ, ಎರಡು.
ಓಕೆ, 38 ಫೈನಲಾ?
ಹ್ಞೂ.
ಈ ಜೋಡಿ ಏನು ಹೇಳ್ತೀರಣ್ಣ?
ಅವು 68.
58?
68.
68, ಸರಿ, 68 ಅಂತೆ. ಅಲ್ಲಣ್ಣ?
ಅಲ್ಲ, ನಾಲ್ಕಲ್ಲ.
ಹಾಂ, ನಾಲ್ಕಲ್ಲ.
ನಾಲ್ಕಲ್ಲ.
ಓಕೆ, ಗಳಕ್ಕೆ ಹೆಂಗವಣ್ಣ?
ಬೆಳಕು ಬೇಸಿದೆ.
ಬೇಸದ, ಎರಡು ಕಡೆ ರೂಢಿ ಅದಾವ.
ಹಾಂ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
65.
65. ಫ್ರೆಂಡ್ಸ್, ಈ ಜೋಡಿ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇದು ಒಂಟಿ ಅದ ಅಣ್ಣ?
ಹಾಂ.
ಇದೇನು ಹೇಳ್ತೀರಾ?
ಅದಕ್ಕೆ 47.
47. ಅಲ್ಲೂ ಆರಲ್ಲ?
ಅಲ್ಲ, ಆರಲ್ಲಿ ಐತಿ. ಹ್ಞೂ.
ಸ್ವಲ್ಪ ಈ ಕಡೆ ಮಕ ತಿರ್ಸಿ ಬ್ರದರ್. ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಇದು ಎರಡು ಕಡೆ ಐತಿ.
ಎರಡು ಕಡೆ ಐತಾ?
ಹಾಂ ಹಾಂ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಅದು 38.
ಯೂಟ್ಯೂಬರ್.
8.
38,000. ಓಕೆ, ಇದು ಒಂಟಿ ಎತ್ತು 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಬ್ರದರ್, ಎತ್ತಿನ ವ್ಯಾಪಾರ ಮಾಡ್ತೀರಾ? ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
7026865119.
7026865119.
ಹಾಂ, ಕಾಜಾ ಸಾಬ್.
ನಿಮ್ಮ ಹೆಸರು? ಖಾಜಾ ಸಾಬ್.
ಯೂಟ್ಯೂಬರ್.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಫಸ್ಟ್ ಬ್ರದರ್ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಶರಣಪ್ಪ ರೀ.
ಶರಣಪ್ಪ. ಯಾವ್ರಣ್ಣ ನಿಮ್ಮದು?
ನಮ್ಮದು ನಂದಾಪುರ ರೀ.
ನಂದಾಪುರ. ಯಾವ ತಾಲೂಕು?
ಕುಷ್ಟಗಿ ತಾಲೂಕು ರೀ.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆನಾ? ಓಕೆ, ಏನು ಹೇಳ್ತಾರಣ್ಣ ಜೋಡಿ ಊರುಗಳು?
ಇವ್ನು 75 ಹೇಳೀನಿ ರೀ.
75.
ಹಾಂ, ಇನ್ನೂ ಇಲ್ಲ ರೀ.
ಅಲ್ಲಿ ಮಾಡಿಲ್ಲ ಇನ್ನು? ಓಕೆ, ಗಳೆ ಏನೋ ರೂಢಿ ಮಾಡೀರಾ?
ರೂಢಿ ಅದಾವ ರೀ.
ರೂಢಿ ಅದಾವ? ಓಕೆ,
ಒಂದು ನಂಬರ್, ಅದು ಒಂದು ನಂಬರ್, ಎರಡು ನಂಬರ್.
ಎರಡು ಕಡೆ ರೂಢಿ ಅವಣ?
ಎರಡು ಕಡೆ ಅದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಜೋಡಿ?
ಅವ್ನು 70 ಬಂದ್ರೆ ಬಿಡ್ತೀನಿ ರೀ.
70,000. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇವೆರಡು ಜೋಡಿನ?
ಹ್ಞೂ ರೀ, ಅವೇ ಎರಡು.
ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ?
ಅವ್ನು 95 ಹೇಳೇನ್ರಿ.
95.
ಹ್ಞೂ.
ಓಕೆ, ಅಲ್ಲಣ್ಣ?
ಹಾಂ, ಅಲ್ಲ ನಾಲ್ಕಲ್ರಿ.
ಅಲ್ಲೂ ನಾಲ್ಕಲ್ಲ. ಗಳಕ್ಕೆ ಹೆಂಗೈತಣ್ಣ?
ಬೆಳಕೆ ಚಲೋ ಅದಾವ್ರಿ ಎರಡು.
ಎರಡು ಕಡೆಯಾ?
ಎರಡು ಕಡೆ ಅದಾವ.
ಮೇಲಕ್ಕೆ ಹೆಂಗವ?
ನೆಲೆಕ ಚಲೋ ಅದಾವ್ರಿ.
ಮೇಲಕ್ಕೆ ಚಲೋ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಜೋಡಿ?
ಅವ್ನು 90 ಬಂದ್ರೆ ಬಿಡ್ತೀನಿ.
90,000. ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನೋಡಿ, ಇನ್ನೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
87.
ನಿಮ್ದಾ? ಓಕೆ, ಒಂದು ನಿಮಿಷ.
ಪಕ್ಕ ಬರ್ಕ ನೋಡ್ರಿ ಇವ.
ಓಕೆ ಅಣ್ಣ, ಈ ಜೋಡಿ ಈಗ 90 ಆದ್ರೆ ಫೈನಲ್ ಬಿಡ್ತೀರಾ?
ಕಪ್ಪಲ್ ಕಟ್ಟಿ ಕೇಳ್ರಿ ಅವ್ನು.
ಹಾಂ, ಫೈನಲ್ ರೀ.
ಓಕೆ, ಇಷ್ಟು ಎರಡು ಜೋಡಿ ಎತ್ತುಗಳು ತೋರಿಸಿದ್ದೇನೆ. ಬ್ರದರ್ ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
96632 90752.
9632900752. ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ. ಓಕೆ, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರದ್ದು ಇದು, ದ್ಯಾಮಣ್ಣ ಅಂತೆ ಇವ್ರ ಹೆಸರು.
ಇವು ದಮನ್.
ಓಕೆ ಅಣ್ಣ, ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ರಾಮಣ್ಣ.
ದ್ಯಾಮಣ್ಣ. ಯಾವೂರು?
ಹೊಸಲ್ ಬಂದ.
ಓಕೆ, ಏನು ಹೇಳ್ತೀರಣ್ಣ ಜೋಡಿ?
87.
80?
ಹ್ಞೂ.
ಅಲ್ಲೂ
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲು ನಾಲ್ಕಲ್ಲು.
ಹ್ಞೂ.
ಗಳಕ್ಕೆ ಹೆಂಗವಣ್ಣ?
ಬೆಳೆ ಕಡೆ ಕಡೆ ಅದ.
ಎರಡು ಕಡೆ ರೂಢಿ ಅದಾವ. ಹಿರಿಯದು ಹಾಯೋದು ಒದೆಯೋದು ಯಾವುದಿಲ್ಲ.
ಏನಿಲ್ಲ ಏನಿಲ್ಲ.
ಮೇಲಕ್ಕೆ ಹೆಂಗವಣ್ಣ?
ಬೇಷ್ ಅದ.
ಬೇಸದವ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
75
ಇನ್ನೂ ಆಗಿಲ್ಲ ತಡೀರಿ ನೋಡೋಣ.
75. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟನಾ ಇನ್ನೂ ಅದಾವ ಎತ್ತು?
ಆದ್ರೆ ಕೊಟ್ಟೀನಿ ರೀ ನಾಲ್ಕು.
ಕೊಟ್ಟಿದ್ದೀರಾ? ಎಷ್ಟು ಜೋಡಿ ತಂದಿರಿ ಸಂತೆಗ?
ನಾಲ್ಕು ಜೋಡಿ.
4 ಜೋಡಿ ತಂದಿದ್ದೀರಾ, ಒಂದೇ ಜೋಡಿ ಉಳ್ಕೊಂಡೈತೆ.
ಒಂದು ಜೋಡಿ.
ಓಕೆ ಫ್ರೆಂಡ್ಸ್, ಇವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9900 670526.
9900. ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಹೇಳ, ನಂದೊಂದಿಟ್ಟು ಬರ್ರಿ ಮಕ್ಕ. ಯಾಕ ಯಾವ ಡೌ ಗಿವ್ ನೋಡ್ತಿರ್ತಾವ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಬ್ರದರ್ ತಂದಿದ್ದಾರೆ ಇಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಜವಾರಿ ಅಣ್ಣ?
ಹಾ, ಜವಾರಿ ಅಣ್ಣ.
ಜವಾರಿ ಅಂತೆ. ಅಲ್ಲಿ ಮಾಡ್ಯಾವಲ್ಲ ಅಣ್ಣ?
ಅಲ್ಲ, ನಾಲ್ಕು ನಾಲ್ಕಲ್ಲಿ ಇದಾವ ನೋಡಣ್ಣ. ಎರಡು ಎರಡು ನಾಲ್ಕು ನಾಲ್ಕು.
ನಾಲ್ಕಲ್ಲಿ ಎರಡು ಸೇಮಾ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕ್ ಎರಡು ಕಡೆ ಹುಡ್ಕ್ಯಾಣ, ಎರಡು ಕಡೆ ಬರ್ತದೆ.
ಎರಡು ಕಡೆ ಹೂಡಿಕೆ ಅದಾವ. ಓಕೆ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಎರಡು ಕಡೆ ಚೇಂಜ್ ಮಾಡ್ತಾರೆ.
ಓಕೆ, ಮೇಲಕ್ಕೆ ಹೆಂಗ ಅಣ್ಣ?
ಹಾ, ಮೇಲಕ್ಕೆ ಯಾವ್ದಾರ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ತೂಕ ಹೇಳೋದು 96 ಅಣ್ಣ.
ಓಕೆ,
ಬಂದ್ರೆ 86 87 ಬಂದ್ರೆ ಬಿಡ್ತಾನೆ.
96 ಹೇಳೋದು.
96 ಹೇಳೋದು, ಬಂದ್ರೆ 87 86 ಬಂದ್ರೆ ಬಿಡ್ತೀವಿ.
ಹಾಂ, 86 87 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ ಊರುಗಳು 86 ಮೇಲೆ ಬಂದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಹೆಸರು?
ಸಂಗಮೇಶ್ ಅಂತ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. 96.
9606761258.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ. ಈ ಥರ ಇದೆ ನೋಡಿ ಎತ್ತು. ಕೊಂಬು ಮಕ ಗಿಕ ಚೆನ್ನಾಗಿದೆ, ಒಳ್ಳೆ ಅಲಂಕಾರ ಮಾಡ್ಕೊಂಡು ತಂದಿದ್ದಾರೆ ಇಲ್ಲಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ರಾಜೇಶ್ ಸಾಬ್.
ರಾಜೇಶ್ ಸಾಬ್. ಯಾವ್ರು?
ಕಲಾಲ್ ಬಂಡಿ.
ಕಲಾಲ್ ಬಂಡಿನಾ? ಯಾವ ತಾಲೂಕು?
ಖುಷಿ ತಾಲೂಕು.
ಕುಷ್ಟಗಿ ತಾಲೂಕು, ಕೊಪ್ಪಳ ಜಿಲ್ಲೆನಾ? ಓಕೆ, ಏನು ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಇದು?
85 ಹೇಳ್ತೇವಣ್ಣ.
85,000. ಅಲ್ಲಣ್ಣ
ಅಲ್ಲ,
ಕಡೆಯಲ್ಲ? ಓಕೆ, ಗಳಕ್ಕೆ ಹೆಂಗವಣ? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ? ಹಿರಿಯದು ಆಯದು ಓದಿಯೋದು ಯಾವುದಿಲ್ಲ. ಮೈಲಕ್ಕೆ ಹೆಂಗವಣ? ಮೇಯಕ ಚಲೋ ಅದಾವ.
ಚಲೋ ಅದಾವ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
81 82 ಬಂದ್ರೆ ಬಿಡ್ತೇವೆ.
81 82. ಓಕೆ, 81 82 ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8722038515.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ, ಬರೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಇಟ್ಟೋಣ.
ಓಕೆ, ಯಾವ್ರಣ್ಣ?
ನಮ್ಮ ಅಲ್ಲಿ ಬಿಡೋಣ.
ಓಕೆ, ಯಾವ ತಾಲೂಕು?
ಬಿಜಾಪುರ ಜಿಲ್ಲಾ, ಮುಂದೆ ಇದು ಬಾಗೇವಾಡಿ ತಾಲೂಕು.
ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲೆ. ಓಕೆ, ಅಲ್ಲಿಂದ ಇಲ್ಲಿ ಸಂತೆ ಪ್ರತಿ ಸಂತೆ ಬರ್ತೀರಣ್ಣ, ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡ್ತೀವಿ.
ಎಷ್ಟು ಜೋಡಿ ತಂದಿರಣ್ಣ ಈ ಸಂತೆಗ?
ಎರಡು ಜೋಡಿ ಐತೆ, ಒಂದು ಜೋಡಿ ಮಾರ್ಯಾಣ.
ಓಕೆ, ಈ ಜೋಡಿ ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ 85 ಅಣ್ಣ.
85. ಅಲ್ಲಿ ಮಾಡ್ಯಾವಣ?
ಹಾಂ, ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ಅದಾವ. ಗಳಕ್ಕೆ ಹೆಂಗ ಅವಣ?
ಹಾಂ, ಗಲಕ ಈಗ ಹೂಡಿದಾವಣ.
ಹೊಡಿತೀರಾ? ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ರೂಢಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ ಈಗ ಹೇಳೋದು 85 ಬಂದ್ರೆ 65 ಬಂದ್ರೆ ಬಿಡ್ಬೇಕಣ್ಣ.
65 ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಊರುಗಳು 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಭಾಳಷ್ಟು ಎತ್ತುಗಳು ಸಿಗುತ್ತೆ ಅಣ್ಣವ್ರ ಹತ್ರ. ಈ ಥರ ಎತ್ತುಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
99 ಇದು 72 19 0 09 73.
99 72 19 09 73. ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
99.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ರಾಮಣ್ಣ. ಯಾವೂರು? ವಜ್ಜಲ್ಬಂಡಿ. ಯಾವ ತಾಲೂಕು? ಯಲಬುರ್ಗಾ ತಾಲೂಕು. ಜಿಲ್ಲೆ ಯಾವ್ದು ಬರುತ್ತಾ? ಕೊಪ್ಪಳ ಜಿಲ್ಲೆನಾ? ಓಕೆ, ಎಷ್ಟು ಜೋಡಿ ತಂದಿರಣ್ಣ ಈ ಸಂತ್ಯಾಗ? ಏನು ಹೇಳ್ತೀರಣ್ಣ ಜೋಡಿ? 78,000. ಅಲ್ಲಿ ಮಾಡ್ಯಾವಿಲ್ಲ ಅಣ್ಣ? ಇನ್ನೂ ಇಲ್ಲ. ಗಳೆ ರೂಢಿ ಅದಾವಣ್ಣ? ಎರಡು ಕಡೆ ರೂಢಿ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಎಷ್ಟು ಬಂದ್ರೆ ಬಿಡ್ತೀರಾ? 70,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ ಈ ಜೋಡಿ ಊರುಗಳು. ಓಕೆ, ಈ ಜೋಡಿ ಅಣ್ಣ, ಇದು ಸಿಂಗಲ್ ಅದ ಅಣ್ಣ?
ಜೋಡಿ ಅವು, ಇದು ಸಿಂಗಲ್.
ಇವು ಎರಡು ಜೋಡಿ, ಇದು ಒಂದು ಸಿಂಗಲ್ ಅದ. ಈ ಜೋಡಿ ಏನು ಹೇಳ್ತಾರಣ್ಣ?
ಅವಕ್ಕೆ 1.15.
1,15,000ಣ್ಣ? ಅಲ್ಲಣ್ಣ?
ಇನ್ನ ಎರಡೆರಡು ಅದು ಹಾಂ.
ಎರಡು ಸೇಮಾ? ಎರಡಲ್ಲು. ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗಳಕ್ಕೆ ಎರಡು ಕಡೆ ಅದು.
ಎರಡು ಕಡೆ ಅದಾವ. ಹಿರಿಯದು ಆಯದು ಅದೇದು ಯಾವುದಿಲ್ಲ, ಸಾದಾ ಅದಾವ.
ಸಾದಾ.
ಮೈಲಕ್ಕೆ ಹೆಂಗ ಅಣ್ಣ?
ಮೇಕ್ ಚಲೋ ಅದ.
ಚಲೋ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
90ರ ಮೇಲೆ ಅದು.
90ರ ಮೇಲೆ ಎಷ್ಟಾರು ಬರಲಿ ಬಿಡ್ತಿ. ಓಕೆ ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು 90ರ ಮೇಲೆ ಎಷ್ಟಾರು ಬರಲಿ ಬಿಡ್ತೀವಿ ಅಂತಿದ್ದಾರೆ. ಇದು ಒಂಟಿ ಅದ ಅಣ್ಣ?
ಹಾಂ.
ಏನು ಹೇಳ್ತಾಣ ವ್ಯಾಪಾರ ಇದಕ್ಕೆ?
ಇದಕ್ಕೆ 58 ಹೇಳ್ತದೆ.
58. ಅಲ್ಲೋಣ?
ಎರಡಲ್ಲ ಐತಿ.
ಎರಡಲ್ಲ. ಗಳೆ ಹೆಂಗೈತಣ್ಣ?
ಎರಡು ಕಡೆ ಐತಿ.
ಎರಡು ಕಡೆ ಐತಾ? ಹಿರಿಯದು ಗಿರಿಯದು ಏನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತಣ್ಣ ಒಂಟಿ?
45,000. ಫ್ರೆಂಡ್ಸ್, ಇದು ಒಂಟಿ ಎತ್ತು 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಜೋಡಿ ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಅಣ್ಣ
1.15.
1,15,000ಅಣ್ಣ. ಓಕೆ, ಹಲ್ಲಣ್ಣ ಎರಡು ಎರಡಲ್ಲ? ಓಕೆ ಫ್ರೆಂಡ್ಸ್, ಈ ಥರ ಇದೆ ನೋಡಿ, ಊರಿ ಚೆನ್ನಾಗಿದೆ, ಎರಡು ಎರಡಲ್ಲಂತೆ. ಗಳಕ್ಕೆ ಎರಡು ಕಡೆ ಅವಣ, ಹಿರಿಯದು ಗಿರಿಯದು ಏನಿಲ್ಲ. ಮೈಲೇಕ್ ಹೆಂಗ ಅವಳ? ಚಲೋ ಅದಾವ. ಎಷ್ಟು ಬಂದ್ರೆ ಬಿಡ್ತಾನ ಫೈನಲ್?
90ರ ಮೇಲೆ ಆದ.
90ರ ಮೇಲೆ. ಫ್ರೆಂಡ್ಸ್, 90ರ ಮೇಲೆ ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೀನಿ ನಿಮಗೆ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
84 95 87 31 60.
84 95 87 31 60 ಲಾಸ್ಟ್. ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಪ್ರತಿ ಸಂತೆ ಇರ್ತೀರಣ್ಣ?
ಇಲ್ಲೇ.
ಓಕೆ, ಯಾವ್ಯಾವ ಸಂತೆಗೆ ಹೋಗ್ತೀರಣ್ಣ ಮತ್ತೆ?
ಚಿನ್ನೂರು, ಚಿನ್ನೂರು, ಇದು ಒಂದು.
ಸಿನ್ನೂರು ಇಲ್ಲಿ ಎರಡು ಇರ್ತೀರಾ? ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ನೋಡಿ, ಈ ಥರ ನಿಮಗೆ ಎತ್ತುಗಳಿಗೆ ಬೇಕಾಗುವಂಥ ಹಗ್ಗ, ಮಗಡ, ಬಾರ್ಕೋಲು, ಗಂಟೆಗಳು, ಗೆಜ್ಜೆಗಳು ಎಲ್ಲ ಸಿಗುತ್ತೆ ಈ ಕುಷ್ಟಗಿ ಸಂತೆಯಲ್ಲಿ. ಫ್ರೆಂಡ್ಸ್, ಈ ಕಡೆ ಒಂದಿಷ್ಟು ಅಂಗಡಿಗಳಿದೆ ನೋಡಿ, ಈ ಥರ ಗೆಜ್ಜೆಗಳದು, ಹಗ್ಗಗಳದು. ಅಣ್ಣ, ಇಲ್ಲಿ ವಾರ ವಾರ ಬರ್ತೀರಾ ನೀವು? ಓಕೆ ಅಣ್ಣ, ಇಲ್ಲಿ ಸಂತೆ ಎಷ್ಟು ಗಂಟೆಯಿಂದ ಶುರು ಆಗುತ್ತಣ್ಣ? ಬೆಳಗ್ಗೆ
ಬೆಳಗ್ಗೆ 7 ಗಂಟೆ,
7 ಗಂಟೆಯಿಂದ ಮಧ್ಯಾಹ್ನ
ಮಧ್ಯಾಹ್ನ 2 ಗಂಟೆ.
2 ಗಂಟೆ ಲಾಸ್ಟಾ? ಬೆಳಗ್ಗೆ 7 ಗಂಟೆಯಿಂದ 2 ಗಂಟೆ ಮಧ್ಯಾಹ್ನ. ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಏನು ಹೇಳ್ತಾರಣ್ಣ ವ್ಯಾಪಾರ ಇದಕ್ಕೆ?
ನಿಮ್ ಲೆಕ್ಕದಾಗ ಕೊಟ್ಟು.
40,000 40,000 ರೀ.
40,000 ಹೇಳ್ತಾ ಇದ್ದೀರಾ. ಅಲ್ಲ ರೀ,
ಅಲ್ಲ ಅವನು ಅಲ್ಲ ಹಾಕಿಲ್ರಿ ಕರ ಇನ್ನ ಅಲ್ಲ ಮಾಡಿಲ್ಲ.
ಇನ್ನೂ ಹಾಲು ಮಾಡಿಲ್ಲ, ಹಾಲಲ್ಲ.
ಹಾಂ, ಅಲ್ಲ ಅಲ್ಲ.
ಗಳೆ ಏನು ರೂಢಿ ಮಾಡೀರಿ ಬಂಡಿ? ಓಕೆ ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? ಫೈನಲ್ ಎಷ್ಟು ಬಂದ್ರೆ ಬಿಡ್ತೀರಾ?
ಫೈನಲ್ ಎರಡಲ್ರಿ.
ಇಲ್ಲ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 38 ಬಂದ್ರೆ ಬಿಡ್ತೀರಿ.
38. ಓಕೆ, ಈ ಹೋರಿ 38,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
98 80 78
98 80 78
40
40 27. ನಿಮ್ಮ ಹೆಸರು?
ಮಲ್ಲೇಶಪ್ಪ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಏನು ಹೇಳ್ತಾರೆ ಕೇಳೋಣ. ಬ್ರದರ್ ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಶರಣಪ್ಪ. ಯಾವೂರು?
ಸರಿ.
ಓಕೆ, ಏನು ಹೇಳ್ತಾರಣ್ಣ ವ್ಯಾಪಾರಕ್ಕೆ?
36,000 ಹೇಳಿ ನೋಡ್ರಿ. 6,000.
36,000. ಅಲ್ಲಣ್ಣ?
ಎರಡಲ್ಲದ್ದು.
ಎರಡಲ್ಲ. ಗಳೆ ಎಲ್ಲ ರೂಢಿ ಅದಣ್ಣ?
ಹಾಂ, ಬಂಡಿ ಗುಡಿರಿ ಇನ್ನ.
ಬಂಡಿ ಅಷ್ಟೇ ರೂಢಿ ರೀ. ಓಕೆ, ಎರಡು ಕಡೆ ರೂಢಿ ಐತೆ, ಒಂದೇ ಸೈಡ್ ಅಣ್ಣ?
ಎರಡು ಕಡೆ.
ಎರಡು ಕಡೆ ಹೋಗ್ತದ. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲು?
ಇದು 31,000 ಬಂದ್ರೆ ಬಿಡ್ತೇವೆ ನೋಡ್ರಿ.
31. ಫ್ರೆಂಡ್ಸ್, ಈ ಹೋರಿ 31,000 ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಥರ ಇದೆ ನೋಡಿ, ಹೋರಿ ಚೆನ್ನಾಗಿದೆ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
90 19 58 54 50.
90 19 58 54 53. ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ.